ಈ ಸಾಂಗ್ ಮಾಡಿದಾಗ, ಬರ್ದಾಗ ಅಥವಾ ಕಂಪೋಸ್ ಮಾಡಿದಾಗ ನಾವು ಮೂರ್ ಜನ, ಲೈಕ್ ಮಧು, ನಾನು, ಸಾಗರ್ ಡಿಸೈಡ್ ಮಾಡಿದ್ದು ಸಿಂಗರ್ ಯಾರು ನನ್ ಜೊತೆಗೆ ಅಂತ ಬಂದಾಗ. ಸೊ ಲೈಕ್ ಬ್ಲೈಂಡ್, ಅಂದ್ರೆ ಯಾವ್ದು ನೆಕ್ಸ್ಟ್ ಆಪ್ಷನ್ ಇರಲಿಲ್ಲ. First and last was Chinmay Atreyas, very sweet hearted guy. ಯಾವತ್ತೇ ನೀವು ಫೋನ್ ಮಾಡಿ ಚಿನ್ಮಯ್ ಹಿಂಗಿದೆ ಹಂಗಿದೆ, ಓಕೆ ಡನ್ ಅಜಿತ್, ಡನ್ ಸಾಗರ್, ಮಾಡೋಣ ಮಾಡೋಣ ಮಧು ಅಂತ ಮುಂದೆ ಬರೋರು. Thank you so much, Chinmay, for being part of this.
Any time.
I think this song ನೀವು ಇನ್ನೊಂದು ಲೆವೆಲ್ ತಗೊಂಡೋದ್ರಿ ಇದನ್ನ, definitely, no doubt about that. Sagar, ಏನಾದ್ರು ಮಾತಾಡೋದಿದ್ರೆ?
Definitely ಎಲ್ಲ one of the best voices in ನಮ್ಮ ಕನ್ನಡ ಇಂಡಸ್ಟ್ರಿ ಚಿನ್ಮಯ್ ಆತ್ರೇಯಾಸ್. ಸಾರೆಗಮಪ ಫಸ್ಟ್ ಸೀಸನ್ ವಿನ್ನರ್ ಆಗಿರೋದು. ಸೊ ಅವರು ಸಾಕಷ್ಟು ಮನೋಮೂರ್ತಿ ಸರ್ ಜೊತೆ ವರ್ಕ್ ಮಾಡಿದ್ದಾರೆ, ಆಮೇಲೆ ಹಂಸಲೇಖ ಸರ್ ಜೊತೆ ವರ್ಕ್ ಮಾಡಿದ್ದಾರೆ, SPB sir ಜೊತೆ ಹಾಡಿದ್ದಾರೆ, ಸ್ಟೇಜ್ ಹಂಚ್ಕೊಂಡಿದ್ದಾರೆ.
SPB sir.
ಸೊ ಅವರು ನಮ್ಮ ಸಾಂಗ್ ಹಾಡಿರೋದು ನನಗೆ ಪರ್ಸ್ನಲಿ ನಂಗೆ ತುಂಬಾ ಇಷ್ಟ ಆಯ್ತು. Thank you so much.
Thanks.
And ಒಂದು ಹೇಳಕ್ ಇಷ್ಟಪಡ್ತೀನಿ, ಎಲ್ಲರೂ ನಾವ್ ಯಾವ್ಯಾವ ಇವತ್ತು ವೇದಿಕೆ ಮೇಲೆ ನಿಂತಿದ್ದೀವಿ, ನೀವು ಕೂಡ ಯಾರ್ಯಾರು ಬಂದಿದ್ದೀರಾ, ಒಂದೇ ಗೋಲ್ ಇರೋದು ನಮ್ಮ ಕನ್ನಡ ಸಾಹಿತ್ಯ ಎಲ್ಲರಿಗೂ ತಲುಪಬೇಕು ಅಂತ. Because we are a language filled with love and we are a language which has a lot of culture. ಎಷ್ಟು ವರ್ಷದ ಇತಿಹಾಸ ಇದೆ ನಮ್ಮ ಕನ್ನಡ ಸಾಹಿತ್ಯ, ಎಷ್ಟು ಶಕ್ತಿಯಾಗಿದೆ, ಆದ್ರೆ ಎಷ್ಟು ಒಂದು ಒಳ್ಳೆಯ ಭಾಷೆ, ಎಷ್ಟು ಪ್ರೀತಿಯ ಭಾಷೆ ಅಂತ. It's an attempt to everyone to show our Kannada Sahitya also.
And ನನ್ನ ಟೀಮ್ ಬಗ್ಗೆ ಮಾತಾಡ್ಬೇಕು ಅಂತಂದಾಗ, ಯಾವುದೇ ಒಂದು ಟೀಮ್ ಕಟ್ಟಬೇಕು ಅಂದ್ರೂ ತುಂಬಾ ಕಷ್ಟ ಇರುತ್ತೆ. ಆ ಟೀಮ್ ಆಗತ್ತೆ, ಕ್ರಿಯೇಟಿವ್ ಡಿಫ್ರೆನ್ಸಸ್ ಆಗತ್ತೆ, ಆಗಿದೆ ನಮ್ಮಲ್ಲೂ. I am being very frank. And ಅದು ಇನ್ ಹೆಲ್ದಿ ವೇ ಆಗಿದೆ. And like every one, like ಎಲ್ಲರೂ ಒಂದೇ ಪೇಜ್ ಅಲ್ಲಿ ಬಂದ ಮೇಲೆನೆ ನೆಕ್ಸ್ಟ್ ಡಿಸಿಷನ್ ಹೋಗ್ತಾ ಇದೀವಿ. ವೆದರ್ it was lyrics ಆಗಿರ್ಬೋದು, ಅಥವಾ ಹಾಡ್ಬೇಕಾದ್ರೆ ಟೇಕ್ ತಗೋಬೇಕಾದ್ರೆ ಆಗಿರ್ಬೋದು, ಅಥವಾ ವಿಜುವಲಿ ಆಗಿರ್ಬೋದು. ಈಗ ಈ ಮೇಕಿಂಗ್ ವಿಡಿಯೋ ಅಂತ ಅಥವಾ ಸೆಲೆಬ್ರಿಟಿ ವಿಡಿಯೋಸ್ ಏನ್ ಮಾಡಿದ್ವಿ, ಕೌಂಟ್ ಡೌನ್ ವಿಡಿಯೋಸ್ ಏನ್ ಮಾಡಿದ್ವಿ, definitely that credit goes to Sagar. ಯಾಕಂದ್ರೆ ಅವನೊಂದು T10 minus T10 plus T10 ಅಂತ ಒಂದು ಸ್ಕೆಡ್ಯೂಲ್ ಕೊಟ್ಟಿದ್ದ ನಮ್ಗೆ, ಹೋಮ್ ವರ್ಕ್ ತರ. ಲಿಟ್ರಲಿ ನಾವೆಲ್ಲರೂ ಫಾಲೋ ಮಾಡಿದ್ವಿ ಅದನ್ನ. Once again, Ajay, thank you so much. ಇವ್ರಿಗಂತೂ heavy ತಲೆ ತಿಂದೆ, ರಾತ್ರಿವರೆಗೂ ತಲೆ ತಿಂದಿ ಅವ್ರಿಗೆ, 11:30 12 ಗಂಟೆವರೆಗೂ ನಾನು. Thanks for being so patient, Ajay, means a lot. ಮಧುದು ನಂದು like it is more than 10 years of friendship. ಒಟ್ಟಿಗೆ ಒಂದೇ ಟೀಮ್ ಕ್ರಿಕೆಟ್ ಆಡ್ತೀವಿ ಇಬ್ರು. ಸೊ ಅಲ್ಲಿಂದ ಪರಿಚಯ ಆಯ್ತು. 2018 ಅಲ್ಲಿ we were planning to do single, actually cover songs ಇಂದ ಮಾಡ್ಕೊಂಡ್ ಬಂದು, ಆಮೇಲೆ ಪದೇ ಪದೇ ಅಂತ ಎಕ್ಸಾಕ್ಟ್ಲಿ ಸೆಪ್ಟೆಂಬರ್ 2, 2022ಗೆ ನಮ್ಮಿಬ್ರು ಕೊಲೆಬಲ್ ಒಂದು ಸಿಂಗಲ್ ರಿಲೀಸ್ ಆಯ್ತು. ಏಟು ಅವರು ತಗೊಂಡ್ರು ಅದನ್ನ. September 3, 2025, again we are coming back with Aleya Vaikhari, same combination with a strong team ಅಂತ ಹೇಳಕ್ ಇಷ್ಟಪಡ್ತೀನಿ. ಇವ್ರಿಲ್ದೆ definitely AK song craft productions ಆಗ್ತಾ ಇರ್ಲಿಲ್ಲ. I mean it. Thanks so much, Madhu. ಯಾಕಂದ್ರೆ you been a pillar to me ನನ್ನ ಲೈಫ್ಗೆನೆ. ಎಲ್ಲಿ ಏಳು ಬೀಳು ಸುಮಾರು ನೋಡಿದೀನಿ. But again, thank you so much for this, Sagar.
I don't know what to tell. I am being like emotional ಆಗ್ತಾ ಇದ್ದೀನಿ ನಾನು, I am controlling it. Thank you so much. ಆಗಿ ನಮ್ದು ಇದ್ರ ಹಿಂದೆ ಒಂದು ಕವರ್ ಸಾಂಗ್ ಮಾಡಿದ್ವಿ, ನೆನಪ ರಾಶಿಯ ಅಂತ. It was a like Mouna Ragam ಅಂತ ಒಂದು ಫೇಮಸ್ ಫಿಲ್ಮ್ ಕೇಳಿರ್ತೀರಾ ನೀವು, 80s ಅಲ್ಲಿ ಬಂದಿದ್ದು. ಯೂಶಲಿ ಹಾಡ್ದು ಕವರ್ ಸಾಂಗ್ ಮಾಡ್ತಾರೆ, ನಾವು BGM ಬರುತ್ತೆ ಅದ್ರಲ್ಲಿ ಒಂದು ಫೇಮಸ್ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್, ಅದಕ್ಕೆ ಲಿರಿಕ್ ಬರ್ದು ಮಾಡೋಣ ಅಂದಾಗ he was like okay ಮಾಡೋಣ ಅಂತಂದ. ಶುಕ್ರ ಆಡಿಟೋರಿಯಂ ಅಲ್ಲೇನೆ ಶೂಟ್ ಮಾಡಿದ್ವಿ. Again Madhu came back in. ಅದು like completely it was out and out black concept ಅಲ್ಲಿ ಮಾಡಿದ್ವಿ. ಸೊ ನೆಕ್ಸ್ಟ್ ಏನು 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 ಅಂತ ಇದ್ದಾಗ ಮಧು ಇಲ್ಲ ವೈಟ್ ಅಲ್ಲಿ ಹೋಗೋಣ, ಚಾಲೆಂಜಸ್ ಇರುತ್ತೆ, will overcome that ಅಂತ ಹೇಳಿ. So we what this again Chinmay ಯಾವಾಗ್ಲೇ ಹೇಳ್ದಾಗ ಅಲೆ ವೈಖರಿ ಅಂದಿದ ತಕ್ಷಣ ಎಲ್ಲರೂ ಅಲೆ ಅಂದಿದ ತಕ್ಷಣ ಬೀಚ್ಗೆ ಹೋಗಿ ಮಾಡ್ತೀವಿ ಅಂತ ಅನ್ಕೊಂಡಿರ್ತಾರೆ. ಸ್ಟುಡಿಯೋ ಅಲ್ಲಿ ಮಾಡೋದು ಆಕ್ಚುಲಿ ತುಂಬಾ ಡಿಫಿಕಲ್ಟ್, ಒಂದು ನಾಲ್ಕು ಗೋಡೆ ಮಧ್ಯೆ ಶೂಟ್ ಮಾಡೋದು. So he has done a fabulous job. Chinmay again wonderful. ನನ್ನ ನಿಮ್ ಹಾಡ್ ಬಗ್ಗೆ ಆಗ್ಲಿ ಇದ್ರ ಬಗ್ಗೆ ಹೇಳೋಕೆ ಅಷ್ಟು ಬೆಳೆದಿಲ್ಲ ಇನ್ನ, but again thank you so much Chinmay, thank you so much for being a part of this. ಇವತ್ ಚೀಫ್ ಗೆಸ್ಟ್ ಆಗಿ ಗುರು ಸರ್ ಬಂದಿದ್ದಾರೆ, ಸೌಂಡ್ ಆಫ್ ಮ್ಯೂಸಿಕ್. ದಯವಿಟ್ಟು ಅವರನ್ನು welcome ಮಾಡೋಣ ವೇದಿಕೆ ಮೇಲೆ.
ಅಂಡ್ ಗುರುರಾಜ್ ಸರ್ ಅವರು ನಮ್ಮಂತ ಕಲಾವಿದರಿಗೆ, ಹಲವಾರು ಸಾವಿರಾರು ಕಲಾವಿದರಿಗೆ ಒಂದು ವೇದಿಕೆ ಸೃಷ್ಟಿ ಮಾಡಿರುವಂತ ಒಬ್ರು ಮಹಾನ್ ವ್ಯಕ್ತಿ. ಅಂಡ್ ತುಂಬಾ ಹಿರಿಯ ಕಲಾವಿದರು. ಅಂಡ್ ಅವ್ರ ಜೊತೆ ವೇದಿಕೆ ಹಂಚ್ಕೋಬೇಕು ಅಂದ್ರೆ ನಮ್ಮ ಪುಣ್ಯ ಅಂಡ್ ನಮ್ಮ ಸೌಭಾಗ್ಯ. Sir, thank you so much for coming to this event. And ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, rainbow has 7 colours. ನಾವು 7 ಜನ ನಿಂತಿದ್ವಿ ಇಲ್ಲಿ. And to appreciate a rainbow we need a very good heart, and a very good heart also is here. So thank you sir. Sir,
ಇವರೆಲ್ಲ ಪ್ರಯತ್ನ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಆ ಹೆಸರೇ ಅಷ್ಟು ಚೆನ್ನಾಗಿದೆ, ಅಲೆಯ ವೈಖರಿ. ಆಮೇಲೆ ಫಸ್ಟ್ ಲೈನ್ ಕೂಡ ಕೇಳಕ್ಕೆ ಬಹಳ ಹಿತವಾಗಿತ್ತು. ಅಂಡ್ ಆಲ್ ನಾನು ಹೇಳೋದು ಏನಂದ್ರೆ, ಬೇರೆ ಬೇರೆ ಫೀಲ್ಡ್ ಅಲ್ಲಿ ಎಲ್ಲರಿಗೂ ಬೇಕಾದಷ್ಟು ಚಾಯ್ಸಸ್ ಇರುತ್ತೆ, like cricketer or scientist. But musicians ಅಲ್ಲಿ ಅವ್ರ ಹತ್ರ ಎಂಥ ಟ್ಯಾಲೆಂಟ್ ಇದ್ರು ಅವ್ರಿಗಿರೋ ಸೋರ್ಸ್ ಸ್ವಲ್ಪ ಸ್ವಲ್ಪ, ಏಳೇ ಏಳು ಸ್ವರದಲ್ಲಿ ಮಾಡ್ಬೇಕು. ಬೇರೆ ಎಲ್ಲ ಏನೇನೋ ಇದೆ, ಎಷ್ಟು ಬೇಕಾದಷ್ಟು ವಸ್ತುಗಳು ಸಿಗುತ್ತೆ ಅದ್ರ ಬಗ್ಗೆ ಮಾಡೋದಕ್ಕೆ. ಇಲ್ಲಿ ಮ್ಯೂಸಿಷಿಯನ್ಸ್ಗೆ ಇರೋದೇ 7 ಸ್ವರಗಳು, ಆ 7 ಸ್ವರದಲ್ಲೇ ಮಾಡ್ಬೇಕು. ಒಂದು ಸ್ವರದಿಂದ ಇನ್ನೊಂದು ಸ್ವರದ ಹತ್ರ ಬಂದ್ರೆ, ಓ ಇದು ಆ ಕಾಪಿ ಆಗುತ್ತಲ್ಲ, ಇದು ಈ ತರ ಆಗತ್ತಲ್ಲ ಅಂತ ಎಲ್ಲರೂ. ಬಟ್ ಏನ್ ಮಾಡ್ಬೇಕು ಮ್ಯೂಸಿಷಿಯನ್? ಇದು it's a big challenge to the all musicians, singers, whatever it is. ಅಂತ ಚಾಲೆಂಜ್ ಅನ್ನು ಮೀರಿ ಇಷ್ಟು ವರ್ಷಗಳಿಂದನೂ ಸಂಗೀತ ಮಾಡ್ತಾನೆ ಇದ್ದಾರೆ, ಹಾಡ್ತಾನೆ ಇದ್ದಾರೆ, ಕೇಳ್ತಾನೆ ಇದ್ದಾರೆ. Really hats off to the musicians. I think ಎಲ್ಲರಿಗೂ thanks.
People have given the greatness to the society, but ಆ ಸೊಸೈಟಿ ಕೊಟ್ಟ ಆದ್ಮೇಲೆ ಅದನ್ನು ಬೆಳೆಸ್ಕೊಂಡು ಹೋಗೋದೇ ನಮ್ಮ ಮ್ಯೂಸಿಕ್ ಅಂತ ಅನಿಸ್ತದೆ ನನಗೆ. ಅಷ್ಟು ಚಾಲೆಂಜಿಂಗ್ ಫೇಸ್ ಮಾಡಿದ್ದಾರೆ. And good song I heard and good effort, total team work. Thank you.
And Gururaj sir ಅವರು I think one of the finest musical bands ನಮ್ಮ ಕರ್ನಾಟಕದಲ್ಲಿ. ಸೌಂಡ್ ಆಫ್ ಮ್ಯೂಸಿಕ್ ಅಂತ ಎಲ್ಲರೂ ಕೇಳಿರ್ತೀರಾ. I think ಒಂದು ದಾಖಲೆ ಸೌಂಡ್ ಆಫ್ ಮ್ಯೂಸಿಕ್ ಅವ್ರದ್ದು ಅಂದ್ರೆ ಒಂದು ತಿಂಗಳಲ್ಲಿ 36ಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳು ನೀಡಿರುವಂತ ಏಕೈಕ ಮ್ಯೂಸಿಕಲ್ ಟೀಮ್ ಅಂದ್ರೆ Sound of Music. Sir, thank you. And ಹೇಳ್ದಂಗೆ ಒಂದು ಪಿಲ್ಲರು, ಒಂದು ಬ್ಯಾಕಿಂಗ್, ಒಂದು ಕಾನ್ಫಿಡೆನ್ಸ್, ನಾನು ನಿಮ್ ಜೊತೆ ಇದ್ದೀನಿ ಅಂತ ಈ ಹಾಡಿಗೆ ಕೊಟ್ಟು ಅಂತ Hi-Fi Studios, Satya sir, request you to please.
ಸ್ವಲ್ಪ.
Thank you for being here. Congratulations. Fantastic effort. When I first heard this, ಇಲ್ಲಿ ಪ್ರಸನ್ನ ಅವ್ರ ಸ್ಟುಡಿಯೋಲೇ ಫಸ್ಟ್ ಕೇಳಿದ್ದು ಈ ಹಾಡು ತುಂಬ ಇಷ್ಟ ಆಗಿತ್ತು. Both in terms of music, in terms of visualization, ತುಂಬ ಚೆನ್ನಾಗಿದೆ. As part of Hi-Fi Music, Hi-Fi Studios, the music wing is Hi-Fi Music. We are doing, we'll be releasing such songs, and very happy to have collaborated.
Thank you so much, sir.
And congratulations and all the best. And I'm pretty sure this is going to be a big success. ಯಾರ್ಯಾರೆಲ್ಲ ಕೇಳಿದ್ರು ಇದು songs, they all liked it. ನನಗೆ ಇಷ್ಟು ಮಟ್ಟದ ಕನ್ನಡದಲ್ಲಿ ಪದಗಳು ಅಷ್ಟು ಅರ್ಥ ಆಗಲ್ಲ, but I made an attempt to go and search and understand the meaning of every word. I really liked it a lot. ನನಗೆ ಈ ತರ ಒಂದು ಬ್ರೀಸಿ ಸಾಂಗ್ಸ್ ಇತ್ತಂದ್ರೆ it gives me ಒಂಥರ ಒಂದು ಎನರ್ಜಿ ಬರುತ್ತೆ ಅದನ್ನು ಕೇಳಿದ್ರೆ. So thank you for creating this, and creation never dies, it goes on like that. This song will also live forever and bring good name and fortune and fame to each one of you who have been involved in this. Thank you.
Thank you, sir.
Sagar, two words, come on.
Please, ಎರಡು line.
ಈ ಥರ ಇಂಡಿಪೆಂಡೆಂಟ್ ಮ್ಯೂಸಿಕ್ನ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ, ನಮ್ಮಂಥ ಕಲಾವಿದರಿಗೆ. ಚಿತ್ರಕ್ಕೆ ನಾವು ಇದಕ್ಕೆ ರಿಲೇಷನ್ ಇಲ್ಲದೆ ಇರೋದ್ರಿಂದ ಇದನ್ನ ಇಂಡಿಪೆಂಡೆಂಟ್ ಮ್ಯೂಸಿಕ್ ಅಂತ ಕರಿತೀವಿ. ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲ ಸಹಕಾರ ನಮ್ಗೆ ಬೇಕು. Please share and support. Thank you.
Independent people will have more power than, ಯಾಕಂದ್ರೆ ಅದರ್ವೈಸ್ ಬೇರೆ ಡಿಸ್ಟ್ರಾಕ್ಷನ್ಸ್ ಎಲ್ಲ ಇರುತ್ತೆ. ಡೈರೆಕ್ಟರ್ ಹಿಂಗ್ ಹೇಳಿದ್ರು, ಪ್ರೊಡ್ಯೂಸರ್ ಹಾಗೆ ಹೇಳಿದ್ರು, ಇನ್ನೊಬ್ರು ಹಾಗೆ ಹೇಳಿದ್ರು, ಹೀಗ್ ಮಾಡ್ಬೇಕಾಗಿತ್ತು, ಹಾಗೆ. ನಿಮ್ಗೆ ಇಂಡಿಪೆಂಡೆಂಟ್ ಆಗಿ ಇರೋದ್ರಿಂದ you have full freedom, do whatever you like. Good.
Once again, thank you so much for gracing the musical morning today. It means a lot to each one of us. ದಯವಿಟ್ಟು ನಮ್ಮ ಅಟೆಂಪ್ಟ್ನ, ನಮ್ಮ ಪ್ರಯತ್ನವನ್ನ ಯಶಸ್ವಿಗೊಳಿಸಿ, ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸಿಗೆ. ಯಾಕಂದ್ರೆ ಎಲ್ಲರಿಗೂ ಈ ಹಾಡು ಇಷ್ಟ ಆಗುತ್ತೆ. Without even them listening to our song, I can tell it that they will like the song, they will love the song. It is a very honest attempt. Thank you so much for gracing the morning once again. Thank you so much, Hi-Fi Studios, AK Songcraft Productions. ಇನ್ನೊಂದು ಸಲ ನಾವು ಹಾಡನ್ನ ಪ್ಲೇ ಮಾಡ್ತೀವಿ. Thank you.